ಸುಮಾರು 1,22,00,000 ಫಲಾನುಭವಿಗಳು, ಅಂದ್ರೆ ಇಷ್ಟು ಮಹಿಳೆಯರಿಗೆ 15 ಹಾಗೂ 16ನೇ ಕಂತಿನ ಹಣ ಒಟ್ಟಿಗೆ 4,000 ಹಣ ಆದ್ರೂ ಬಿಡುಗಡೆ ಆಗ್ತಾ ಇದೆ. ಯಾವ ಯಾವ ಜಿಲ್ಲೆಗಳಿಗೆ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಟ್ಟಾರೆ 18 ಜಿಲ್ಲೆಗಳಿಗೆ ನಾಳೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಇಂದು ಕೂಡ ಜಮಾ ಆಗಿದೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ನಾಳೆನೂ ಕೂಡ ಜಮಾ ಆಗ್ತಾ ಇದೆ. ನೀವು ಮುಖ್ಯವಾಗಿ 18 ಜಿಲ್ಲೆಗಳನ್ನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು 18 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ಸೊ ಇಂಪಾರ್ಟೆಂಟ್ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ laxmi hebbalkar ಅವರು, ಅದರ ಬಗ್ಗೆನೂ ಕೂಡ ನಾನು ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ಕಂಡುಬಿಟ್ಟು ಇಲ್ಲಿವರೆಗೂ ಕೂಡ ಬಂದಿದ್ದೀರಿ. ಈ ಒಂದು 14ನೇ ಕಂತಿನ ಹಣ ಕೂಡ ಪಡಿತಾ ಇದ್ರಿ. ಈ ಒಂದು 14ನೇ ಕಂತಿನ ಹಣ ಕೂಡ ಪಡ್ಕೊಂಡು ಈಗ 15ನೇ ಕಂತಿನ ಹಣಕ್ಕೆ ಕಾಲ್ ಇಡ್ತಾ ಇದ್ರಿ. ಈ ಒಂದು 14ನೇ ಕಂತಿನ ಹಣ ಆದ್ರೂ ಬಹಳಷ್ಟು ಜನರಿಗೆ ಜಮಾ ಆಗಿ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ. ಅವ್ರ ಬಗ್ಗೆ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ, ಅಂದ್ರೆ ಮುಂಜಾನೆ ಏನು ಅಪ್ಲೋಡ್ ಮಾಡಿದ್ದೀನಲ್ವಾ, ಸೊ ಒಂದು ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ನಿಮಗೆ 12, 13, 14ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಸೊಲ್ಯೂಷನು, ಮೊದಲು ನಿಮ್ಮ ಪ್ರಾಬ್ಲಮ್ ಏನಾಗಿದೆ, ಯಾಕೆ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅನ್ನುವಂಥದ್ದನ್ನ, ಸೊ ನೀವು ಏನು ಪ್ರಾಬ್ಲಮ್ ಆಗಿದೆಯಲ್ಲ ಅದನ್ನ ನೀವು ಕಂಡುಕೊಳ್ಬೇಕು. ಆಮೇಲೆ ಅದಕ್ಕೆ ಸೊಲ್ಯೂಷನ್ ಅನ್ನ ಕೂಡ ನಾನು ಅಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಏನೇನು ಪ್ರಾಬ್ಲಮ್ ಆಗಿರುತ್ತೆ, ಯಾವ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಇದೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಒಂದು ವಿಡಿಯೋನ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಹಿಂದಿನ ಮುಂಚೆನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಈಗ ವೀಕ್ಷಕರೇ, ನಾವು ಈ ಒಂದು ಹಂತಕ್ಕೆ ಬಂದ್ಬಿಡೋಣ. ಇಲ್ಲಿ ಬಹಳಷ್ಟು ಫಲಾನುಭವಿಗಳು, ಸುಮಾರು 1,22,80,000 ಫಲಾನುಭವಿಗಳಿದ್ರಿ. ಅದರಲ್ಲಿ ಈಗ ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳು ಕೂಡ ತಾಂತ್ರಿಕ ದೋಷದಿಂದನೂ ಕೂಡ ಈ ಒಂದು ಅಥವಾ ಈ ಒಂದು ಆಹಾರ ಇಲಾಖೆನೇ ರೇಷನ್ಸ್ ಕಾರ್ಡ್ಗಳನ್ನು ಸಾಕಷ್ಟು ರದ್ದು ಮಾಡಲಾಗಿದೆ. ಮತ್ತೆ ಇನ್ನೂ ಕಡಿಮೆ ಆಗ್ತಾ ಇದ್ದಾರೆ, ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇರುವಂಥದ್ದು. ಸುಮಾರು 20ರಿಂದ 30 ಲಕ್ಷವರೆಗೂ ಕೂಡ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ ಈಗಾಗಲೇ, ಇನ್ನೂ ಕೂಡ ಆಗ್ತಾ ಇದ್ದಾವೆ, ಮುಂದೆನೂ ಕೂಡ ಆಗತ್ತೆ ಅಂತ ಹೇಳ್ಬಿಡ್ತಾ ಇದ್ದಾರೆ ಆಹಾರ ಇಲಾಖೆದವರು. ಯಾಕಂದ್ರೆ ಹೇಗೆ ನಾವು ಚೆಕ್ ಮಾಡ್ತಾ ಇದ್ದೀವಿ ಅದೇ ರೀತಿ ಸಿಗ್ತಾ ಇದ್ದಾರೆ. ಯಾವ ರೀತಿ ಈಗ ಅಂದ್ರೆ ಸಾಕಷ್ಟು ಹಣ ಕೊಟ್ಟು ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರಂತೆ, ಅಂಥವ್ರು ಮತ್ತೆ ಮತ್ತೆ ಸಿಗ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾತನಾಡೋಣ. ಮೊದಲು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸೊ laxmi hebbalkar ಮೇಡಮ್ ಅವರೇ ಹೇಳಿರುವಂಥದ್ದು ಲೇಟೆಸ್ಟ್ ಆಗಿ ಈಗ ಈ ಒಂದು ಹಣವನ್ನ ನಾವು ಗೌರ್ಮೆಂಟ್ನವರಿಗೆ, ಸರ್ಕಾರದ ನೌಕರರಿಗೆ ಹೇಗೆ ನಾವು ಹಣವನ್ನ ವೇತನವನ್ನ ಕೊಡ್ತಾ ಇರ್ತೀವಿ, ಸೊ ಅದೇ ರೀತಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಕೊಡ್ತಾ ಇರ್ತೀವಿ. ಈಗ ಮಾಧ್ಯಮದವರು ಕ್ವಶನ್ ಕೇಳಿದಾಗ ಈ ಒಂದು ಅಪ್ಡೇಟ್ ಅನ್ನ ಹೇಳಿದ್ದಾರೆ. ನಾವೀಗ ಒಂದು ಕಂತು ಕೊಡಬೇಕಾಗಿತ್ತು, ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಈ ಒಂದು 4 ದಿನಗಳಲ್ಲಿ ನಾವು ಹಣವನ್ನ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ರು. ಈಗ 4 ಅಲ್ಲ 5 ದಿನ ಆಯ್ತು, ಇವತ್ತೇ ಬಿಡುಗಡೆ ಆಗಿರುವಂತದ್ದು. ಸೊ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಇವತ್ತು ಕೂಡ. ಹಾಗಾದ್ರೆ ನಾಳೆನೂ ಕೂಡ ಜಮಾ ಆಗತ್ತೆ. ಹೋಗ್ತಾ ಹೋಗ್ತಾ ಎಲ್ಲರಿಗೂ ಕೂಡ ಹಂತ ಹಂತವಾಗಿ ಜಮಾ ಆಗಿ ಕ್ಲಿಯರ್ ಕೂಡ ಆಗತ್ತೆ ಅಂತ ಹೇಳ್ಬಿಡ್ತಾ ಇದ್ದಾರೆ ಅಪ್ಡೇಟ್ laxmi hebbalkar ಅವರು. ಅದೇ ರೀತಿಯಾಗಿ ಈಗ 18 ಜಿಲ್ಲೆಗಳನ್ನ ನಾನು ನಿಮಗೆ ಮೊದಲು ತಿಳಿಸ್ಕೊಟ್ಬಿಡ್ತೀನಿ. ಸೊ ನಂತರ ಬೇರೆ ಬೇರೆ ಏನಿದೆ ಅಪ್ಡೇಟ್ ಅನ್ನು ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ.
ಇಲ್ಲಿ ನೋಡಿ, ತುಮಕೂರು ಜಿಲ್ಲೆದವ್ರು ಯಾರಿದ್ದೀರಾ, ಸೊ ನಿಮಗೂ ಕೂಡ ಜಮಾ ಆಗ್ತಾ ಇದೆ. ಚಿತ್ರದುರ್ಗದವ್ರಿಗೂ ಕೂಡ ಜಮಾ ಆಗ್ತಾ ಇದೆ. ಚಿಕ್ಕಮಗಳೂರು ಕೂಡ ಜಿಲ್ಲೆ ಇದೆ. ಅದೇ ರೀತಿಯಾಗಿ ಶಿವಮೊಗ್ಗದವರು ಕೂಡ ಇದ್ದೀರಿ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆದವರು ಕೂಡ ಇದ್ದೀರಿ. ಚಿಕ್ಕಬಳ್ಳಾಪುರ ಜಿಲ್ಲೆದವರು ಕೂಡ ಇದ್ದೀರಿ. ಮತ್ತೆ ಇಲ್ಲಿ ಚಾಮರಾಜನಗರದವರು ಇದ್ದೀರಿ. ಅದೇ ರೀತಿಯಾಗಿ ಮೈಸೂರುದವರು ಇದ್ದೀರಿ. ಅದೇ ರೀತಿಯಾಗಿ ವಿಜಯಪುರದವರು ಇದ್ದೀರಿ. ಬೀದರ್ದವರು ಕೂಡ ಇದ್ದೀರಿ, ಅಥವಾ ಮಂಡ್ಯದವರು ಕೂಡ ಇದ್ದೀರಿ. ಮತ್ತೆ ಕೊಪ್ಪಳದವರು ಇದ್ದೀರಿ, ಬೆಳಗಾವಿದವರು ಇದ್ದೀರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದವರು ಕೂಡ ಇದ್ದೀರಿ. ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಇಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ಮುಖ್ಯವಾಗಿ ನೀವು ಏನು ಮಾಡ್ತೀರಾ, ಜಿಲ್ಲೆಗಳನ್ನ ತಿಳ್ಕೊಂಡು ಹೋಗ್ಬಿಡ್ತೀರಾ, ಡೈರೆಕ್ಟಾಗಿ ವಿಡಿಯೋ ಆಫ್ ಮಾಡಿ ಹೋಗ್ಬಿಡ್ತೀರಾ. ಆದರೆ ಜಮಾ ಆಗಲಿಲ್ಲಪ್ಪ ಅಂದ್ರೆ ಮತ್ತೆ ಬರೋದು ಕಮೆಂಟ್ನಲ್ಲಿ ಜಮಾ ಆಗಿಲ್ಲ ಮಾರಾಯ, ಸುಳ್ಳು ಹೇಳ್ತಾ ಇದೆ ಅಂತ ಅನ್ಬೋದು. ಆ ರೀತಿ ನೀವು ಅನ್ಕೊಳ್ಬೋದು. ಈಗ ನೋಡಿ, ಒಂದು ಕ್ಲಾರಿಟಿ ಕೊಡ್ತೀನಿ. ಸರ್ಕಾರದಿಂದ ಏನು ಅಫಿಷಿಯಲ್ ಆಗಿ ನಮಗೆ ಅಪ್ಡೇಟ್ ಬರುತ್ತಾ ನೋಡಿ, ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅದನ್ನ ನಾವು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ. ಇದು ನಮ್ಮ ಕೆಲಸ ಆಗಿರುತ್ತೆ. ಆದರೆ ಜಮಾ ಮಾಡೋದು ಬಿಡೋದು ಅವ್ರ ಕೆಲಸ. ಜಮಾ ಮಾಡಿದ ತಕ್ಷಣ ಇಂತಿಷ್ಟು ಜಮಾ ಆಗಿದೆ, ಇಂತಿಷ್ಟು ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದು ಕ್ಲಾರಿಟಿ ಕೂಡ ನಿಮ್ಮ ಹತ್ರ ತಲುಪಿಸೋದು ನಮ್ಮ ಕೆಲಸ ಆಗಿರುತ್ತೆ. ಅಂದರೆ ಸರ್ಕಾರ ಬಂಡವಾಳ ಏನು ಮಾಡ್ತಾ ಇದೆ ಏನಿಲ್ಲ ಅನ್ನುವಂಥದ್ದನ್ನು ನಾವು ಮುಂದೆ ತಂದು ಇಡ್ತಾ ಇರ್ತೀವಿ. ಮತ್ತು ಎಲ್ಲ ಸ್ಕೀಮ್ಸ್ಗಳು ನಿಮಗೆ ಸಿಗುವಂತೆ ಮಾಡ್ತಾ ಇರ್ತೀವಿ. ಅದನ್ನು ನೀವು ಋಣಿಯಾಗಿ ತಗೊಳ್ಳೋದಿಲ್ಲ. ಆದರೆ ಏನಾದರೂ ಒಂದು ವೇಳೆ ಜಮಾ ಆಗಲಿಲ್ಲಪ್ಪ ಅಂದರೆ ಒಂದು ಸ್ವಲ್ಪ ಬೈತೀರಾ, ಮತ್ತೆ ಜಮಾ ಆದರೆ ಖುಷಿ ಆಗ್ತೀರಾ. ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ನನ್ನ ರಿಕ್ವೆಸ್ಟು, ಏನು ಸರ್ಕಾರದಿಂದ ಅಪ್ಡೇಟ್ ಬಂದಿರುತ್ತೆ ಅದನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ನಾನು ಅಷ್ಟೇ ಅಲ್ಲ, ಬೇರೆ ಬೇರೆ ಯೂಟ್ಯೂಬರ್ಸ್ಗಳು ಕೂಡ ಅದನ್ನೇ ಮಾಡ್ತಾ ಇರ್ತಾರೆ. ಈಗ ಇಷ್ಟು ಅಪ್ಡೇಟ್ ನಮಗೆ ಕ್ಲಾರಿಟಿ ನಿಮಗೆ ಸಿಕ್ಕಿತ್ತು, ಅದನ್ನು ನಾವು ನಿಮಗೆ ತಿಳಿಸ್ಕೊಟ್ಟಿದ್ವಿ. ಬಹಳಷ್ಟು ಫಲಾನುಭವಿಗಳು ಮಹಿಳೆಯರು ಕೇಳ್ತಾ ಇದ್ರಿ, 14ನೇ ಕಂತಿನ ಹಣ ಜಮಾ ಆಗಿದೆ, 15ನೇ ಕಂತಿನ ಹಣ, 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಸರ್, ಕರೆಕ್ಟಾಗಿ ಹೇಳಿ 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 ಅಂತ ಕೇಳ್ತಾ ಇದ್ರಿ. ನಾನು ಈಗಾಗಲೇ ಹೇಳಿದ್ದೀನಿ ಇವತ್ತೇ ಜಮಾ ಆಗತ್ತೆ ಅಂತ. ಹಾಗಾದರೆ ಇವತ್ತೇ ಕೂಡ ಜಮಾ ಆಗಿದೆನೂ ಕೂಡ, ಈಗ ಬಿಡುಗಡೆ ಆಗಿದೆ, ಈಗಾಗಲೇ ನಿಮ್ಮ ಖಾತೆಗೆ ಕೂಡ ಬರ್ತಾ ಇದೆ. ಇನ್ನೊಂದು, ಈ ಒಂದು ಮಹಿಳೆಯರು ಏನು ಮಾಡ್ತಾ ಇದ್ರಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ತೆಗೆದುಕೊಂಡು ನೀವು ಮನೆಯಲ್ಲಿ ಹೇಳದೆ ಸಾಲಗಳನ್ನು ಕೂಡ ಮಾಡಿದಿರಿ. ಯಾಕಂದ್ರೆ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಅದರಿಂದ ನಾವೇನು ಮಾಡೋಣ, ಈ ಒಂದು ವಸ್ತುಗಳನ್ನು ಖರೀದಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನೀವು ಏನು ಮಾಡ್ತೀರಿ, ಒಬ್ಬರು ಗೋಳೆ ಮಾಡ್ತಾ ಇರ್ತೀರಿ, ಅದರಲ್ಲಿ ಹಣ ಕಡಿಮೆ ಬಿದ್ದಿರತ್ತೆ, ಒಂದು ಸ್ವಲ್ಪ ಹಣ ಆದರೂ ಕಡಿಮೆ ಆಗತ್ತೆ. ಅಲ್ಲಿಂದ ಏನು ಮಾಡ್ತೀರಿ, ಸಾಲಗಳನ್ನು ಕೂಡ ಮಾಡ್ತೀರಿ, ಅದರಿಂದ ಸಾಲಗಳನ್ನು ಮಾಡ್ತೀರಿ. ಸೊ ಹೀಗಾಗಿ ಆ ಒಂದು ಸಾಲ ನಿಮ್ಮ ಹೊರೆ ಮೇಲೆ ನಿಮ್ಮ ಮೇಲೆ ಬಿದ್ದು ಬಿಡುತ್ತೆ. ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಈಗ ಒಂದು ಸಚಿವ laxmi hebbalkar ಮೇಡಮ್ ಆಗಿರಲಿ, CM ಅವರಾಗಿರಲಿ ನಿಮಗೆ ಅಪ್ಡೇಟನ್ನು ತಿಳಿಸಿದ್ದಾರೆ. ಯಾಕಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಕ್ಕೆ ಹೆಚ್ಚು ಕಡಿಮೆ ದಿನಗಳಾಗ್ಬೋದು. ಸೊ ಹೀಗಾಗಿ ನೀವು ಸಾಲಗಳನ್ನು ಮಾಡಿರ್ತೀರ, ಅದರ ಮೇಲೆ ಇರುವಂತಹ ಬಡ್ಡಿ ಕೂಡ ಹೆಚ್ಚಾಗ್ಬೋದು, EMIದಿಂದ ಕಟ್ಟಿರುವಂತಹ ಸಾಲ ಕೂಡ ಹೆಚ್ಚಾಗ್ಬೋದು. ಅದೇ ರೀತಿಯಾಗಿ ನೀವು ಯಾರಾದ್ರೂ ಹತ್ರ ಬಡ್ಡಿ ಹಾಗೆ ಹಣವನ್ನು ಇಸ್ಕೊಂಡಿದ್ರೆ ಅದು ಕೂಡ ಹೆಚ್ಚಾಗ್ಬೋದು. ಈ ರೀತಿ ಒಂದು ಪ್ರಕರಣಗಳು ದಾಖಲಾಗಿರುವಂತಹ ಕಾರಣಕ್ಕಾಗಿ ನಿಮಗೆ ಅಪ್ಡೇಟನ್ನು ಇಲ್ಲಿ ಸಚಿವೆ ಆಗಿರಲಿ, CM ಅವರಾಗಿರಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮಗೆ ಕ್ಲಿಯರಿಟಿಯನ್ನು ಕೊಟ್ಟಿದ್ದೀನಿ. ಸೊ ಆದಷ್ಟು ಎಲ್ಲ ಮಹಿಳೆಯರಿಗೂ ಕೂಡ ಈ ಒಂದು ಅಪ್ಡೇಟನ್ನು ಶೇರ್ ಮಾಡಿ ಅವ್ರಿಗೂ ಕೂಡ ತಿಳಿಸಿ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿ ಇಷ್ಟು ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಅರ್ಥ ಆಗಿದ್ರೆ ಮತ್ತು ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.